ನೆಕ್ಸ್ಟ್ ಇದರಲ್ಲಿ ನಿಮ್ಮನ್ನ ದಯಮಾಡಿ ನಮ್ಗೆ ಕೇಳೋಣ ಅಣ್ಣ, ಅಣ್ಣ ಒಂದ್ ನಿಮಿಷ ಅಣ್ಣ.
ಸಪೋರ್ಟ್ ಮಾಡ್ತೀವಿ.
ಬ್ಯಾಂಕಿಂದ ಮನೆ ಹರಾಜು ಬಂದಿದೆಯಣ್ಣ. ನನ್ನಂತರು ಸಾವಿರಾರು ಜನ ರೈತರುಗಳು ಎಷ್ಟು ಅಣ್ಣ, ನಾವು ನಿಮ್ಮನ್ನ ಏನು ಕೇಳ್ತಾ ಇಲ್ಲ.
ಈಗ ಪರಮೇಶ್ವರ್, ಒಂದು ನಿಮಿಷ, ಪರಮೇಶ್ವರ್ ಚೇರ್ಮನ್ ಇದ್ದಾರೆ, ಕ್ಯಾಬಿನೆಟ್ ಸಬ್ ಕಮಿಟಿ ಆಗಿದೆ.
ಸೈಟ್ ಒಂದು. ಹೌದಣ್ಣ, ಹೇಳಿದೀವಣ್ಣ.
ಏನ್ರಿ ಅದು ನೈಸ್ ಸಲುವಾಗಿ ಕಮಿಟಿ ಮಾಡಿದ, 5 ಮಂದಿ ಕಮಿಟಿ ಮಾಡಿದಾರ.
ಹೌದಣ್ಣ,
ಒಂದು ಮೀಟಿಂಗ್, ಫಸ್ಟ್ ಮೀಟಿಂಗ್ ಮಾಡಿದ್ದೀನಿ.
ಹೌದಣ್ಣ.
ಮಾತಾಡ್ತೀನಿ ಸರ್, ನಾನು ಬಿಡಿ, ನನಗೆ
ಅಣ್ಣ, ಅಲ್ಲ, ಯಾಕೆ ಅಂತಂದ್ರೆ ನೆಕ್ಸ್ಟ್ ಇದ್ರಲ್ಲಿ ದಯಮಾಡಿ, ಅಲ್ಲಲ್ಲ, ಏನ್ ಗೊತ್ತಾ, ಯಾಕೆ ಅಂತಂದ್ರೆ ನಾವು 25 ವರ್ಷ ಕಾಯ್ದು ಬಿಟ್ಟಿದೀವಿ ನಿಮ್ಮನ್ನ. ನಾವಿವಾಗ ನೋಡಿ ನಾವೇ ಕೇಳ್ಕೊಂಡು ಅಲ್ಲ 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 ಅಲ್ಲ, ನೈಸ್ ಅಂತಲ್ಲ ಅಣ್ಣ, ನೀವಣ್ಣ KDB ಅವರು, ನೀವೇನಣ್ಣ, ನೀವೇ ತಗೊಂಡಿರೋದು ನಮ್ಮನ್ನ.
ನಮ್ಮಲ್ಲಪ್ಪ, ನನಗೆ ಮನೆ ನೈಸ್ ನೋಡು. ಒಂದ್ ಸ್ವಲ್ಪ ಶಾಂತ ಶಾಂತ, ಒಂದ್ ಸ್ವಲ್ಪ ಶಾಂತ ಆಗ್ತೀರಾ?
ನಮ್ಗೆ ಇಲ್ಲ ಅಂದ್ರೆ ವಿಷ ಕೊಟ್ಟು ಕೊಡಿ, ನಾವು ಸತ್ತೋಗ್ತೀವಿ ಎಲ್ಲಾರು.
ಇದು KDB ಒಂದು ಸ್ವಲ್ಪ ಬಾಯ್ ಮಾಡ್ರಿ, ನಾನು ಶಾಂತ ಇದೆ ಹೇಳ್ತೀನಿ. ಇದು KDB ಸಂಬಂಧ ಇಲ್ಲ.
ಅಣ್ಣ, ನೀವೇ ಅಣ್ಣ
ಹೇಳ್ರಿ, ಸ್ವಲ್ಪ ಕೇಳಿಪ್ಪ. ಇದು PWD nice KDB ಬರೀ ಅಕ್ವೈರಿಂಗ್ ಅಥಾರಿಟಿ.
ನೀವೇ ತಾನೇ ನಮ್ ತಗೊಂಡಿದ್ದು
KDB PWD ಪರವಾಗಿ ಅಕ್ವೈರ್ ಮಾಡೋ, PWD ಏನ್ ಅಕ್ವೈರ್ ಏನು?
ಅಣ್ಣ. ನಮ್ಗೆ ಏನು ಗೊತ್ತಿಲ್ಲ ಅಣ್ಣ, ನೀವೇ ಅಣ್ಣ ಅವತ್ತು ಕೊಟ್ಟಿದ್ದು ನನಗೆ.
ಆಯ್ತು, ಓಕೆ,
ನಾವು ಕೇಳ್ತಾ ಇರೋದು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನೀವು ನಮ್ಗೆ ಸೈಟ್ ಅಪ್ರೂವಲ್ ಮಾಡ್ಕೊಟ್ಬಿಡಿ, ರೆಡಿ ಇರ್ತೇವೆ.
ರೈಟ್, ಮಾಡ್ಕೊಂಡು ಹೋಗ್ತೀನಿ.
ಇಲ್ಲ ಅಂದ್ರೆ ನಾವು ಇರ್ತೇವೆ
ಏನು PWD ಕೆಲಸ ನೈಸ್ ರೋಡು.
ಅಣ್ಣ. ನೀವು ಅವರಿಬ್ರು ಸೇರಿ ಏನೋ ಮಾಡ್ರಣ್ಣ, ನಾವ್ ಯಾವ ಮನೆ ಹತ್ರ ಹೋಗ್ಲಿ ನಾವು
ಆಯ್ತು ಆಯ್ತು, ಎಷ್ಟೊತ್ತಿಗೆ ಹೇಳಿ ಆಯ್ತಲ್ಲ, ಮತ್ತೆ ಬೇರೆ ವಿಷಯ ಬರ್ದಾಗ
ಅಣ್ಣ? ನೀವು ಯಾರನ್ನೇ ಕೇಳಿ, ನಾವು 25 ವರ್ಷದಿಂದ ನಾವು ಎಷ್ಟು ನಾವು ಸಂಸ್ಥೆದಲ್ಲಿದ್ದೀವಿ. ನೀವು ಇದಕ್ಕಿಂತ ಇನ್ನೇನ್ ಮಾಡೋದು ಹೇಳಿ.
ಏನ್ರಿ? ಓಕೆ, ಸಪೋರ್ಟ್ ಮಾಡ್ತೀವಿ, ಹೋಗ್ರಿ, ಮಾಡ್ತೀನಿ.
ಹಾ, ನಾನ್ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ದಯಮಾಡಿ ಮಾಡ್ಕೊಟ್ಬಿಡಿ
ಆಯ್ತಾಯ್ತು, ಪರಮೇಶ್ವರ್ ಪೇಟೆಗೆ ಹೋಗ್ತೀವಿ, ಚೇರ್ಮನ್ ಅವ್ರು ಹೇಳಿ.
ಅಣ್ಣ. ಅವ್ರನ್ನು ಕೂಡ ಹೇಳಿದೆ, ಅವರು MB. Patil ಹೋಗಿ ಹೇಳಿ ಹೇಳಿ ಒಪ್ಪಿಸಿದ್ರಣ್ಣ.
ನೋಡಪ್ಪ, ಪರಮೇಶ್ವರ್ ಅವರು ಅಧ್ಯಕ್ಷರು, ಮಿನಿಸ್ಟರು ಸತೀಶ್ ಜಾರಕಿಹೊಳಿ ಅವರು, MB. Patil ಬರೀ ಮೆಂಬರು, KDB ಬರೀ ಅಥಾರಿಟಿ ಅಥಾರಿಟಿಪ್ಪ.
ಪ್ರತಿ ಒಬ್ಬರು ಮನೆಗಳನ್ನ ನನ್ ಚಪ್ಪಲಿ ಎಷ್ಟು ಚಪ್ಪಲಿ ತಿಂದ್ರು ಅಣ್ಣ.
ಸಾಕು ಬಿಡಪ್ಪ, ಎಷ್ಟು ಹೇಳ್ತೀಯಪ್ಪ, ಹುಡುಗ ಮಾತಾಡ್ಬೇಕು ಬಿಡಪ್ಪ ನಾವು.
ದಯಮಾಡಿ ನೀವು ನೆಕ್ಸ್ಟ್ ಮೀಟಿಂಗ್ ಮಾಡ್ಕೊಡ್ಲೇಬೇಕಣ್ಣ, ಇಲ್ಲ ಅಂದ್ರೆ ನಿಮ್ ಇದನ್ನ ಬರ್ತಾನೆ ವಿಷ ಕೊಟ್ಟು ಸಾಯ್ತೀನಿ.